ಅನ್ಫಾರ್ಚುನೇಟ್ಲಿ ಅಕೌಂಟು ನಂದು ಸಸ್ಪೆಂಡ್ ಆಯಿತು. ಲೈಕ್ ಹಿಂಗೆ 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 ಹೊರ್ಟೋಯ್ತು ಅಕೌಂಟು ನನ್ನ ಕೆಲವರು. ಲೈಕ್ ನನಗೇನಾದ್ರು ಒಂದು ಆಕ್ಸಿಡೆಂಟ್ ಆಗಿದ್ರು ನಾನು ಇಷ್ಟೊಂದು ಫೀಲ್ ಮಾಡ್ಕೋತಾ ಇರಲಿಲ್ಲ. ಅಯ್ಯೋ, ನನ್ನ ರೆಕಗ್ನೈಸ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಕಷ್ಟ ಇದೆ ಪುನಃ ಮಾಡ್ಕೊಳ್ಳೋದು. ಎಲ್ರಿಗೂ ಬೆಗ್ ಮಾಡ್ತಿದ್ವಿ, ನಮಗೆ ಐಫೋನ್ ಬೇಕು ವೀಡಿಯೋಗೆ. ನಾನು ಹೇಳ್ಬಾರ್ದು, ಬಟ್ ಸ್ಟಿಲ್ ಹೇಳ್ತೀನಿ. ಯಾವಾಗ ದೊಡ್ಡ ದೊಡ್ಡ ಈವೆಂಟು ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವಾಗ ಎಲ್ಲರಿಗೂ ಹೊಟ್ಟೆ ಕಿಚ್ಚು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಯ್ಯೋ.
ಯಾರು ಕಂಡವರು ಕಾಲವ, ಇಲ್ಯಾರು ಬಲ್ಲವರು ಎಲ್ಲವ. ಕಾಲ ಉರುಳಿದಂತೆ ಮಾಸಿ ಹೋಗುವನು ಮೂಳೆ ಮಾಂಸದ.
Hey everyone, welcome back to my YouTube channel Sinchana Mohan Vlogs. So ಇವತ್ತಷ್ಟೇ exam ಮುಗೀತು. ಎಕ್ಸಾಮ್ ಮುಗಿದ ತಕ್ಷಣ ಲೈಕ್ ಏನು ಅಂದ್ಕೊಂಡಿದ್ದೆ ಅಂದರೆ, ಹಿಂಗಿದ್ರು 10K ಆಗಿದೆ, ಇನ್ನು 1.5 month ಅಂತೂ ರಜಾ ಇದ್ದೇ ಇರುತ್ತೆ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಾಂಟೆಂಟ್ ವೀಡಿಯೋಸ್ ಆಗಿರ್ಬೋದು ಅಥವಾ ಹೊಸ ಥರ ಪ್ಲೇಸ್ಗೆ ಹೋಗೋದಾಗಿರ್ಬೋದು, ಲೈಕ್ ಎಷ್ಟಾಗುತ್ತೆ ಹೊಸ ಥರ ಕಾಪಿ ಮಾಡ್ದೇ ಒಬ್ಬಳೇ ಏನು ಮಾಡೋಕ್ಕಾಗುತ್ತೆ ವಿತೌಟ್ ಐಫೋನ್ ನನ್ನ ಹತ್ರ ನಾನು ವೀಡಿಯೋಸ್ ಮಾಡೋದು, ವ್ಲಾಗ್ ಮಾಡೋದು. ಸೊ ಏನಾಗುತ್ತೆ, ಸಾಧ್ಯವಾದಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಅನ್ಫಾರ್ಚುನೇಟ್ಲಿ ಅಕೌಂಟು ನಂದು ಸಸ್ಪೆಂಡ್ ಆಯಿತು. ತುಂಬ ರೀಸನಿಂದ ಅಂತಲೇ ಹೇಳ್ಬೋದು. Why? Because Instagram ಏನಕ್ಕೂ ಸಪೋರ್ಟ್ ಮಾಡಲ್ಲ. ಲೈಕ್ ಏನೋ ಒಂದು ರಿಪೋರ್ಟ್ ಹಾಕಿದ್ರೂ ರಿಪ್ಲೈ ಮಾಡಲ್ಲ. ಎಷ್ಟು ಜನಕ್ಕೆ ಅಂತ ಅದು ದಿನಕ್ಕೆ ಮಾಡ್ತಾ ಕೂತ್ಕೊಳ್ಳುತ್ತಲ್ವ? ಸೊ ಹಾಗೇನೆ ಯಾರೋ ಹೊಟ್ಟೆ ಕಿಚ್ಚುಪಟ್ಟರೋ ಅಥವಾ ಏನಾಯಿತು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಲೈಕ್ ಹಿಂಗೆ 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 ಹೊರ್ಟೋಯ್ತು ಅಕೌಂಟು. ನನ್ನ ಕೈಲಿ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಲೈಕ್ ನನಗೇನಾದ್ರು ಒಂದು ಆಕ್ಸಿಡೆಂಟ್ ಆಗಿದ್ರು ನಾನು ಇಷ್ಟೊಂದು ಫೀಲ್ ಮಾಡ್ಕೋತಾ ಇರಲಿಲ್ಲ, ಅಯ್ಯೋ ಬಿದ್ದುಬಿಟ್ನಲ್ಲ ಅಂತ. ಬಟ್ ನನಗೆ 4.5 ಇಯರ್ಸ್ಗಿಂತ ಜಾಸ್ತಿನೇ ಒಂದಿತ್ತು. ಬೆಳಗ್ಗೆ ತಕ್ಷಣ ಎಷ್ಟು ಫಾಲೋವರ್ಸ್ ಆದರೂ, ಎಷ್ಟು ವ್ಯೂಸ್ ಹೋಯ್ತು, ಅದೇ ನೋಡೋದಾಗ್ಬಿಟ್ಟಿತ್ತು ನನಗೆ. ಲೈಕ್ ನಾನು ಅಷ್ಟೇ ಅಲ್ಲ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಎಲ್ಲರೂ ಲೈಕ್ ಸಿಕ್ಕಾಪಟ್ಟೆ ಹೆಮ್ಮೆ ಆಗಿತ್ತು. ಲೈಕ್ ನನಗೆ ಆದಷ್ಟು ಇಷ್ಟು ಬೇಗ 10K views, sorry, 10K followers ಆಗಿದ್ದಿದ್ದು ಸಖತ್ ಖುಷಿ ಆಗಿಬಿಟ್ಟಿತ್ತು. ಲೈಕ್ ಪುನಃ ಅಷ್ಟು ಜನ ಬರ್ತಾರೋ, ನನ್ನ ರೆಕಗ್ನೈಸ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಕಷ್ಟ ಇದೆ ಪುನಃ ಮಾಡ್ಕೊಳ್ಳೋದು. ಬಟ್ ನಾನು ಗಿವ್ ಅಪ್ ಮಾಡಲ್ಲ. January, February, March, April, May, 5 ತಿಂಗಳಲ್ಲಿ ಅಷ್ಟೇ 10,000 ಮಾಡ್ಕೊಂಡಿದ್ದಿದ್ದು. ಬೇಕಾದ್ರೆ ಇನ್ನೊಂದು ವರ್ಷ ವೆಯ್ಟ್ ಮಾಡ್ತೀನಿ, ಅದಕ್ಕಿಂತ ಜಾಸ್ತಿ ಫಾಲೋವರ್ಸ್ ಮಾಡ್ಕೋತೀನಿ, ಅದಕ್ಕಿಂತ ಜಾಸ್ತಿ ಫೇಮಸ್ ಆಗಿ ಕಾಂಟೆಂಟ್ ವೀಡಿಯೋಸ್ ಮಾಡೋಕ್ಕೆ ಹೋಗ್ತೀನಿ. ಹೆಂಗೆ ಅಂದರೆ ಜನ ಲೈಕ್ ನನ್ನ ಒಂದು ವಿಷಯದಲ್ಲಿ ನಾನು ನೋಡಿ ಉರ್ಕೊಳ್ಳಲ್ಲ. ಸೊ ನನ್ನ ಆ್ಯಂಗಲ್ ನಾನು ಏನು ಮಾಡಿದ್ರೂ ಲೈಕ್ ಜನ ಮಾತಾಡೇ ಆಡ್ತಾರೆ. ಏನು ಗೊತ್ತಾ, ನಾವು ವ್ಲಾಗ್ ಮಾಡೋದು ತಪ್ಪಲ್ಲ, ನಾವು ವ್ಲಾಗ್ ಮಾಡೋ ಕಂಟೆಂಟ್ ಎಲ್ಲಿ ಮಾಡ್ತೀವಿ ಅನ್ನೋದು ತಪ್ಪು. ರೀಸೆಂಟಾಗಿ ನಂದೊಂದು ಇಶ್ಯೂ ಆಯಿತು. ನಾನು ಒಂದು ಮಾಡಬಾರ್ದಾಗಿರೋ ಪ್ಲೇಸಲ್ಲಿ ವ್ಲಾಗ್ ಮಾಡಿದೆ ಅಂತ, ಅದರಿಂದ ಈ ಪ್ರಾಬ್ಲಮ್ ಆಯಿತು ಅಥವಾ ಏನಕ್ಕೆ ಹಿಂಗಾಯಿತು ನನಗಂತೂ ಗೊತ್ತಾಗಿಲ್ಲ. ಕೆಲವ್ರು ಹೇಳ್ತಾರೆ ಇನ್ಸ್ಟಾಗ್ರಾಮಲ್ಲಿ ಯಾವ್ದಾದ್ರು ಲಿಂಕ್ ಓಪನ್ ಮಾಡಿದ್ರೆ ಹಿಂಗಾಗುತ್ತೆ ಅಂತ. ಬಟ್ ನಾನು ಈ ಅಕೌಂಟಲ್ಲಿ ಆ ಥರ ಎಲ್ಲ ಆಟ ಆಡೋದೇ ಇಲ್ಲ. ನಾನು ಆ ಥರ ಯಾವುದೇ ರೀತಿ ಅಕೌಂಟು ಅಲ್ಲ ಲಿಂಕ್ ಓಪನ್ ಮಾಡೋದು ಆ ಥರ ನಾನು ಮಾಡೂ ಇಲ್ಲ. ಯಾವುದೇ ಏನೇನು ಸೆಕ್ಯೂರಿಟಿ ಬೇಕು ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ಅಕೌಂಟ್ ಓಪನ್ ಆಗುತ್ತೆ, ಬಟ್ ಯಾವುದು ವೀಡಿಯೋಸ್ ಇಲ್ಲ, ಫಾಲೋವರ್ಸ್ ಇಲ್ಲ. ಹೆಂಗಾಗಿದೆ ಅಂದರೆ ನನ್ನ ಅಕೌಂಟಿಂದ ನನ್ನ ಫಾಲೋವರ್ಸ್ನೆಲ್ಲ ಅವ್ರು ತೊಗೊಂಡು ಯೂಸ್ ಮಾಡ್ತಾರಲ್ಲ, ಸೊ ಆ ಥರ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇನ್ನೊಂದು ಸತಿ ಓಪನ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಅದಕ್ಕೆ ಎಲ್ಲರ ಸಪೋರ್ಟ್ ಬೇಕು. ನನ್ಗೆ ಒಂದು ಖುಷಿ ವಿಷಯ ಇದ್ದಿದ್ದು ಅಂದರೆ ಲೈಕ್ ನನಗೆ ಮತ್ತು ನನ್ನ ಫ್ರೆಂಡ್ ಕನಿಕಾ ಇಬ್ಬರು ನಾವು ಎಷ್ಟು ಇದ್ರಾಗ ಕಷ್ಟಪಟ್ಟಿದ್ದೀವಿ ಅಂದರೆ, ಯೂಶ್ವಲಿ ನಾವೆಲ್ಲರೂ ಬೆಗ್ ಮಾಡ್ತಿದ್ವಿ, ನಮ್ಗೆ ಐಫೋನ್ ಬೇಕು, ವೀಡಿಯೋಗೆ ಬೇಕು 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 ಅಂತ. ಬಟ್ ನೋ, ಎಷ್ಟೇ ಕಷ್ಟ ಆದರೂ ನಾನು ನಮ್ಮ ಹತ್ರ ಇರೋ ಫೋನಲ್ಲೇ ನಾವು ವೀಡಿಯೋ ಮಾಡ್ಕೋತಿದ್ವಿ. ಈಗ ಹೇಗೆ ಅಂದರೆ ನಾನು ಹೇಳಬಾರ್ದು, ಬಟ್ ಸ್ಟಿಲ್ ಹೇಳ್ತೀನಿ. ನನ್ಗೆ ಯಾವಾಗ ದೊಡ್ಡ ದೊಡ್ಡ ಈವೆಂಟು ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗ ಎಲ್ಲರಿಗೂ ಹೊಟ್ಟೆ ಕಿಚ್ಚು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಯ್ಯೋ ಇವಳಿಗೆ ಇವಾಗಲೇ ಈವೆಂಟಿಗೆಲ್ಲ. ನಂಗೆ ಅಳೋಕೆ ಇಷ್ಟ ಇಲ್ಲ, because ನನ್ಗೆ ಆ ಪವರ್, ಆ ಎನರ್ಜಿ ಇದೆ. ನಾನು ಪುನಃ ಅದಕ್ಕಿಂತ ಜಾಸ್ತಿ ಮಾಡ್ಕೋಬೋದು. ಬಟ್ ಸ್ಟಿಲ್ ಅದು ಏನೋ ಒಂದು ಲೈಕ್ ಆದಷ್ಟು ನಾನು ಯೂಟ್ಯೂಬಲ್ಲಿ ಹ್ಯಾಪಿ ಮೂಮೆಂಟ್ಸ್ನ ಶೇರ್ ಮಾಡಿದ್ದೀನಿ. ಬಟ್ ಇದೊಂದು ಎಲ್ಲ ನೆನೆಸ್ಕೊಂಡ್ರೆ ಲೈಕ್ ಅಳು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅಷ್ಟೇ. Because like ತುಂಬ ಅಟ್ಯಾಚ್ಮೆಂಟ್ ಅಥವಾ ತುಂಬ ಏನು ಜಾಸ್ತಿ ಎಫರ್ಟ್ಸ್ ಕೊಟ್ಟಿದ್ದೆ ಇದಕ್ಕೆ. ತುಂಬ ಅವಮಾನ ಆಗಿತ್ತು. ಒಂದೊಂದು ಸತಿ ಸಖತ್ ಬೇಜಾರಾಗುತ್ತೆ, because ಆ ಒಂದು ವೆಯ್ಟ್ ಮಾಡ್ತಿದ್ದೆ 4 ಇಯರ್ಸ್ ಆಗಿರ್ಬೋದು, 3 ಲೈಕ್ ಆಲ್ಮೋಸ್ಟ್ ಅಷ್ಟು ವರ್ಷ ಅಲ್ಲೊಂದು ಕೆ ಅಂತ ಬರಬೇಕು ಅಂತ ಅದು ಬಂದಿತ್ತು. ಬಟ್ ಅದು ಬಂದು ಒಂದು 2 ಡೇಸ್ಗೆ ಹೊರ್ಟೋಯ್ತಲ್ಲ ಅಂತ ಬೇಜಾರಾಗುತ್ತೆ ಅಷ್ಟೇ. ಬಟ್ ಸ್ಟಿಲ್ ಪುನಃ ಮಾಡ್ಕೋಬೋದು. ನನಗಿಂತ ಎಷ್ಟೊಂದು ದೊಡ್ಡ ದೊಡ್ಡ ಫಾಲೋವರ್ಸ್ ಇರೋರ್ಗೆ ಲೈಕ್ ಹ್ಯಾಕ್ ಆಗಿದೆ, ಎಲ್ಲ ಥರ ಆಗಿದೆ. ಬಟ್ ಅವ್ರಿಗೆ ಆ ಕೆಪಬಿಲಿಟಿ ಇತ್ತು, because recognise ಆಗಿರುತ್ತೆ ಫೇಸು. ಬಟ್ ನನಗೆ ಇವಾಗ ಎಲ್ಲೋ ಒಂದು 10% ರೆಕಗ್ನೈಸ್ ಮಾಡ್ತಿದ್ರು ಅಷ್ಟೇ. ಬಟ್ ಪುನಃ ಆ ಥರ ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಝೀರೋ ಪುನಃ ಫ್ರಮ್ the scratch ಪುನಃ ಸ್ಟಾರ್ಟ್ ಮಾಡ್ತಾ ಹೋಗಬೇಕು, ಮಾಡೋಣ.
ಆಗಲೇ ಹೇಳ್ತಾ ಇದ್ದೆ, ಹೆಂಗೆ ಹೊಟ್ಟೆ ಕಿಚ್ಚು ಅಂದರೆ, ಲೈಕ್ ಯಾವಾಗ ನನ್ನನ್ನು ಈವೆಂಟ್ಸ್ಗಳಿಗೆ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಮತ್ತು ಬ್ಲಾಗರ್ಸ್ ಮೀಟಿಗೆ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ನನಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಐಫೋನ್ ಕೊಡೋದಾಗಿರ್ಬೋದು, ಬಂದು ಶೂಟ್ ಮಾಡ್ಕೊಡೋದಾಗಿರ್ಬೋದು, ಲೈಕ್ ಆ ಥರ ಎಲ್ಲ ಮಾಡ್ತಿದ್ರು. ಯಾವಾಗ ನನ್ನನ್ನು ಆ ಥರ ಈವೆಂಟ್ಗೆಲ್ಲ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಫ್ರಮ್ the next day ನಾನು ಯಾವಾಗ ಶೂಟ್ ಮಾಡಿಕೊಡ್ತೀರಾ ಅಂತ ಕರೆದೆ, ಆವಾಗಲೇ ಲೈಕ್ ಟೆಕ್ಸ್ಟ್ ರಿಪ್ಲೈ ಬರುತ್ತೆ, ನಾವಿವಾಗ ಚಾರ್ಜ್ ಮಾಡ್ತಾಯಿದ್ದೀವಿ, ಆಮೇಲೆ ನನ್ನ ಅಕೌಂಟ್ನ ಬ್ಲಾಕ್ ಮಾಡೋದು, ಲೈಕ್ ಆ ಥರ ಎಲ್ಲ ಆಯಿತು. ಇಷ್ಟೊಂದು ಹೊಟ್ಟೆ ಉರ್ಕೋತಾರೆ ಜನ, ಜಸ್ಟ್ ನಾನು ಒಂದು ಮೀಟಪ್ಪಿಗೆ ಕರೆದಿದ್ದಕ್ಕೇ ಇಷ್ಟೊಂದು ಉರ್ಕೊಬಿಡ್ತಾರಾ ಅಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಡೆಯೂ ಯಾರ್ಯಾರನ್ನೋ ಕರ್ಕೊಂಡು ಹೋಗೋಕ್ಕಾಗಲ್ಲ, ನಾನು ಕಷ್ಟಪಟ್ಟಿರೋದು. ಸೊ ಈ ಥರ ಎಲ್ಲ ಆಗಿದೆ. ಅದಕ್ಕಿಂತ ಮುಂಚೆ, ಅದನ್ನು ಬೆಳೆಯೋಕ್ಕಿಂತ ಮುಂಚೆ ಹೆಲ್ಪ್ ಮಾಡ್ತಿದ್ರು, ಐಫೋನೆಲ್ಲ ಕೊಟ್ಟು. ನನ್ನನ್ನು ಯಾವಾಗ ದೊಡ್ಡ ದೊಡ್ಡ ಮೀಟಪ್ಪಿಗೆ ಕರೆದ್ರು ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅಂತ ಐಫೋನ್ ಕೊಡೋದು ನಿಲ್ಲಿಸೋದು. ಅದಾದಮೇಲೆ ನನಗೊಂಥರ ಹೆಮ್ಮೆ ಇದೆ ಆ್ಯಕ್ಚುಲಿ, ನಾನು ಐಫೋನ್ ಇಲ್ಲದೆ 10,000K followers ಮಾಡ್ಕೊಂಡಿರೋದು. ನಾನು ಏನಕ್ಕೆ ಐಫೋನ್ ತೊಗೊಂಡಿಲ್ಲ ಅಂದರೆ, ನಾನು ಹಿಂಗೆ ಅನ್ನೋ ಅಷ್ಟೊತ್ತಿಗೆ ಐಫೋನ್ ತೊಗೋಬೋದು, ನಾನು ತೊಗೊಳ್ಳಲ್ಲ. Because ನಂದು ಒಂದು ಸೆಮ್ 1 ಇಯರ್ ಫೀಸೇ 1 ಲ್ಯಾಕ್ ಪ್ಲಸ್ ಇದೆ. ಸೊ ಎರಡಕ್ಕೂ ಸುಮ್ಮನೆ ಇನ್ವೆಸ್ಟ್ ಮಾಡ್ತಾ ಕೂತ್ಕೊಂಡ್ರೆ ಲೈಕ್ ಏನು ಯೂಸ್ ಆಗೋಲ್ಲ. ಆ್ಯಂಡ್ ಆಲ್ಸೋ ನನ್ನ ಖರ್ಚು ಕೂಡ ಹಂಗೆ ಇದೆ. ನನ್ನ ಡಾನ್ಸ್ ಕ್ಲಾಸ್ ಫೀಸೇ ಅದಿದೆ, ಆಮೇಲೆ ನಮ್ಮದು ಏನು ಡ್ರೆಸ್ ಇರುತ್ತೆ, ಕಾಸ್ಟ್ಯೂಮ್ ತೊಗೊಳ್ಳೋದು. ವೆಸ್ಟರ್ನ್ ಡ್ಯಾನ್ಸ್ ಅಂದರೆ ಈಸಿ ಇರುತ್ತೆ, ಯಾವುದೋ ಒಂದು ಕ್ರಾಪ್ ಟಾಪ್ ಹಾಕೊಂಡು ಹೋಗ್ಬಿಡ್ಬೋದು. ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಎಲ್ಲ ಜುವೆಲ್ಲು, ಮೇಕಪ್ಪು ಹೆವಿ ಎಕ್ಸ್ಪೆನ್ಸಿವ್ ಇರುತ್ತೆ. ಸೊ ಅದು ಅದಾದಮೇಲೆ ಇವಾಗ ವೆಸ್ಟರ್ನ್ ಡ್ಯಾನ್ಸ್ ಕ್ಲಾಸ್ ಕೂಡ ಹೋಗ್ತಿದ್ದೀನಿ, ಸೊ ಅದು ಇದೆ. ಸೊ ಎಲ್ಲನೂ ಮನೇಲಿ ಕೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಅಷ್ಟು ಫೋರ್ಸ್ ಮಾಡಲ್ಲ. And also I have very good clarity mobile, ಯಾಕೆ ಸುಮ್ಮನೆ ಐಫೋನ್ಗೆ ಇದು ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ತೊಗೊಂಡಿಲ್ಲ ಅಷ್ಟೇ. ಬಟ್ ನನಗೊಂದು ತುಂಬ ಹೆಮ್ಮೆ ಇತ್ತು, ಐಫೋನ್ ಇಲ್ಲದೆ ನಾರ್ಮಲ್ ಆ್ಯಂಡ್ರಾಯ್ಡ್ ಫೋನಲ್ಲಿ ಇಷ್ಟು ಚೆನ್ನಾಗಿ ಫಾಲೋವರ್ಸ್ ಮಾಡ್ಕೊಂಡಿದ್ದೀನಿ ಅಂತ. ಬಟ್ ಎಲ್ಲ ಹೋಯಿತು. ಹೊಸ ಅಕೌಂಟ್ ಓಪನ್ ಮಾಡಿದ್ದೀನಿ. ಫಸ್ಟ್ ಡೇ ತುಂಬ ಒಳ್ಳೆ ರಿವ್ಯೂ ಬಂದಿದೆ already. Let's see. And also ಹೊಸ ಥರ ಒಂದು ಎಪಿಸೋಡ್ ಅಂದರೆ ಮಿನಿ ಬ್ಲಾಗ್ ಸೀರೀಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. It's called life unfiltered ಅಂತ. ಆ್ಯಕ್ಚುಲಿ ಆ ಅಕೌಂಟಲ್ಲಿ 10K ಆದಮೇಲೆ ಶುರು ಮಾಡಬೇಕು ಅಂತ ಇದ್ದಿದ್ದು. 10K ಆಗಿ 3 ದಿನ ವೆಯ್ಟ್ ಮಾಡ್ತಿದ್ದೆ, ಬಟ್ ಹೊಟ್ಟೋಯ್ತು. ಇಷ್ಟ ಆಯಿತು. ಸೊ ಯಾರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, because ನನಗೆ ಅದದೇ ಕೇಳ್ತಾ ಇದ್ದರೆ ಕಂಟ್ರೋಲ್ ಮಾಡ್ಕೊಳ್ಳೋ, ಮೆಸೇಜ್ ಮಾಡ್ತಾ ಮಾಡ್ತಾನೆ ನನಗೆ ಅಳು ಬಂದುಬಿಡುತ್ತೆ. ಸೊ ಅದಕ್ಕೆ ನಾನೇನು ಹೇಳೋಕ್ಕೆ ಹೋಗಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಫ್ರಮ್ the scratch ಪುನಃ ಸ್ಟಾರ್ಟ್ ಮಾಡಬೇಕು. ಏನಕ್ಕಾಯಿತು, ಹೆಂಗಾಯಿತು, ಯಾರು ಮಾಡಿದ್ರು, ನಾನೇ ಮಾಡಿದ್ನಾ, ನಂಗೆ ನಿಜ ಈಗಲೂ ಏನೂ ಗೊತ್ತಾಗ್ತಾಯಿಲ್ಲ. ಆ್ಯಂಡ್ ಆಲ್ಸೋ ಇನ್ಸ್ಟಾಗ್ರಾಮ್ ಕಮಿಟಿನೇ ಲೈಕ್ ರೆಸ್ಪಾನ್ಸ್ ಮಾಡಲ್ಲ ಬೇಗ. ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳ್ಕೋಬೇಕು ಅಂದರೂ ಲೈಕ್ ಯಾರೂ ಇಲ್ಲ. ಇಷ್ಟು ನನ್ನ ಆ 10K ಅದರಲ್ಲಿ ಸ್ವಲ್ಪ ಆದರೂ ಯೂಟ್ಯೂಬಲ್ಲಿ ಫಾಲೋವರ್ಸ್ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಅಟ್ಲೀಸ್ಟ್ ಅವ್ರಿಗಾದ್ರೂ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಮತ್ತು ತುಂಬ ಜನ ಡೌಟ್ ಇರುತ್ತೆ, ಯಾಕೆ ಏನಾಯಿತು ಹೆಂಗಾಯಿತು ಅಂತ.
ಸೊ ಅದನ್ನು ಹೇಳೋಣ ಅಂತ ಅಂದ್ಬಿಟ್ಟು ಈ ವ್ಲಾಗ್ ಮಾಡಿದ್ದು. ಪುನಃ ಅದೇ ಥರ ಸಪೋರ್ಟ್ ನನ್ನ ಹೊಸ ಚಾನಲ್ಗೂ ಬೇಕು. ಆ್ಯಂಡ್ ಆಲ್ಸೋ ನಾನು ಯಾವುದೇ ರೀತಿ ಕೆಟ್ಟ ವೀಡಿಯೋಸ್ ಆಗಲಿ ಆ ಥರ ಎಲ್ಲ ನಾನು ಏನೂ ಮಾಡಿರಲಿಲ್ಲ. ಸಡನ್ನಾಗಿ ಹಿಂಗೆ ಆಗೋಯ್ತಲ್ಲ ಅಂತ ತುಂಬ ಬೇಜಾರಾಯಿತು. ಜಸ್ಟ್ 2 ಅವರ್ಸಲ್ಲಿ ಹೆಂಗೆ ಹೊರ್ಟೋಯ್ತು ಅಂದ್ರೆ ಅಕೌಂಟ್, ನನ್ನ ಅಕೌಂಟ್ನ ನಾನು ಪುನಃ ನೋಡ್ಕೊಳ್ಳೋಕ್ಕೂ ಸಿಗಲಿಲ್ಲ. ಜಸ್ಟ್ ಒನ್ ಡೇ 100 ಫಾಲೋವರ್ಸ್ ಆಗಿಬಿಟ್ಟಿದ್ರು, 10.1 ಬಂದಿತ್ತು. ಬಟ್ ಹೊಸ ಅಕೌಂಟ್ಗೆ ಅದೇ ರೀತಿ ಸಪೋರ್ಟ್ ನನಗೆಲ್ಲನೂ ಬೇಕು. ನೋಡೋಣ ಎಷ್ಟು ದಿನದಕ್ಕೆ ಆಗ್ತಾರೆ ಅಂತ. ಅದಕ್ಕಿಂತ ಜಾಸ್ತಿ ವ್ಯೂಸ್ ಹೋಗಲಿ, ಅದಕ್ಕಿಂತ ಜಾಸ್ತಿ ಫಾಲೋವರ್ಸ್ ಬೇಗ ಆಗಲಿ. ನನ್ನ ಕೈಲಿ ಎಷ್ಟು ಕಂಟೆಂಟ್ ಕೊಡೋಕ್ಕಾಗುತ್ತೆ, ನನ್ನ ಇಡೀ ಫ್ಯಾಮಿಲಿ ಸಪೋರ್ಟ್, ನನ್ನ ಫ್ರೆಂಡ್ ಸಪೋರ್ಟ್, ಎಲ್ರದ್ದು ಸಪೋರ್ಟ್ ಇದೆ. ನೋಡೋಣ ಏನಾಗುತ್ತೆ ಅಂತ. Hope for the best. So yeah, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಅಕೌಂಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆರ್ ಎಲ್ಸ್ ಸೇಮ್ ID Sinchana Mohan. ಇವಾಗ ನೀವು ಹೋಗಿ ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ. ಸೊ I hope ನೀವು ಅದೇ ರೀತಿ ಫಾಲೋ ಮಾಡ್ತೀರಾ, ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಎಲ್ರಿಗೂ thank you so much. ನನಗೊಂದು ಸರ್ಟೇನ್ ಪರ್ಸನ್ಸ್ ಇದ್ದರು, ಎಷ್ಟು ಕಮೆಂಟ್ ಬರ್ತಿದೆ ಅಂದರೆ ಅವ್ರ ಐಡಿನೂ ಮರ್ತ್ಬಿಟ್ಟಿದ್ದೀನಿ, ಇಲ್ಲ ಅವ್ರಿಗೋಗಿ ಮೆಸೇಜ್ ಹಾಕ್ಬೋದಿತ್ತು ಈ ಥರ ಆಗಿದೆ ಅಂತ. ರೀಲ್ಸ್ ಅಪ್ಲೋಡ್ ಮಾಡಿದ ತಕ್ಷಣ ಒಂದು 4ರಿಂದ 5 ಜನ ಫ್ಯಾನ್ಸ್ ಅಂತಲೇ ಹೇಳ್ಬೋದು, ಮಿಸ್ ಮಾಡದೆ ಕಮೆಂಟ್ ಮಾಡ್ತಿದ್ರು. ಇವಾಗ ಅವ್ರನ್ನ ಎಲ್ಲರೂ ಮಿಸ್ ಮಾಡ್ಕೋತೀನಿ ನಾನು. ಪುನಃ ಆ ಥರ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಅವ್ರಿಗೆ ನನಗೆ ಹಿಂಗಾಗಿದೆ ಅಂತ ಗೊತ್ತಿದೆಯೋ ಗೊತ್ತಿಲ್ವೋ, ನನ್ನ ಅಕೌಂಟ್ ಅವ್ರಿಗೆ ಪುನಃ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಪ್ಲೀಸ್ ಆ ಥರ ಜನ, ಆ ಥರ ಫಾಲೋವರ್ಸ್ ನನಗೆ ಪುನಃ ಪುನಃ ಬೇಕು, ಮತ್ತೆ ಮತ್ತೆ ಕೊಡು ಅಂತ ಅಷ್ಟೇ. ಸೊ ಯಾ, ಈ ವ್ಲಾಗ್ನಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ please make like, share, comment and subscribe to my YouTube channel. And also ನನ್ನ ಹೊಸ ಸೀರೀಸ್, ನನ್ನ ಹೊಸ ಎಪಿಸೋಡ್ಸ್, ಮಿನಿ ವ್ಲಾಗ್ ಎಪಿಸೋಡ್ನ ನಾನು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಮತ್ತು ಯೂಟ್ಯೂಬಲ್ಲೂ ಪೋಸ್ಟ್ ಮಾಡ್ತೀನಿ. ಸೊ ಅದೇನಾದ್ರು ನೋಡೋಕೆ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ please make sure like, share, comment and subscribe to my YouTube channel. So ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.